ಪ್ರೀತಿಯ ವಿದ್ಯಾರ್ಥಿಗಳೇ, ತಮಗೆಲ್ಲ ತಂತ್ರಜ್ಞಾನ ಆಧಾರಿತ ಕಲಿಕಾ ತರಗತಿಗೆ ಸ್ವಾಗತ. ನಾನು ನಿಮ್ಮ ಕನ್ನಡ ಭಾಷಾ ಶಿಕ್ಷಕ ಶ್ರೀ venkatesh bhovi. ನಾವಿವತ್ತು 10ನೇ ತರಗತಿಯ ಮೊದಲ ಪಾಠ ಒಣ ಮರದ ಗಿಳಿ ಎಂಬುದನ್ನು ಅಭ್ಯಾಸ ಮಾಡೋಣ. ಮೊದಲು ಈ ಪಾಠವನ್ನು ಬರೆದ ಲೇಖಕರು ಯಾರು, ಅವರ ಪರಿಚಯವನ್ನು ಸಂಕ್ಷಿಪ್ತವಾಗಿ ಮಾಡಿಕೊಳ್ಳೋಣ. ಒಣ ಮರದ ಗಿಳಿ ಪಾಠವನ್ನು ಬರೆದವರು ಅ ರಾ ಮಿತ್ರ, ಅಂದರೆ ಅಕ್ಕೆ ಹೆಬ್ಬಾಳು ರಾಮಣ್ಣ ಮಿತ್ರ ಎನ್ನುವವರು. ಅಕ್ಕೆ ಹೆಬ್ಬಾಳು ರಾಮಣ್ಣ ಮಿತ್ರ ಈ ಪಾಠವನ್ನು ಬರೆದವರು. ಅವರ ಪೂರ್ಣ ಹೆಸರು ಅಕ್ಕೆ ಹೆಬ್ಬಾಳು ರಾಮಣ್ಣ ಮಿತ್ರ. ಹುಟ್ಟಿರೋದು 1935ರಲ್ಲಿ ಮಂಡ್ಯ ಜಿಲ್ಲೆಯ ಅಕ್ಕೆ ಹೆಬ್ಬಾಳು ಎನ್ನುವ ಗ್ರಾಮದಲ್ಲಿ. ಇವರು ಕನ್ನಡ ಭಾಷೆಯಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದು ಬಳಿಕ ರೀಡರ್ ಆಗಿ, ಪ್ರೊಫೆಸರ್ ಆಗಿ, ಪ್ರಿನ್ಸಿಪಾಲರಾಗಿ ವಿವಿಧ ಸ್ಥಳಗಳಲ್ಲಿ ಸೇವೆಯನ್ನು ಸಲ್ಲಿಸಿದ್ದಾರೆ. ತಮ್ಮ ವೃತ್ತಿ ಬದುಕಿನ ಜೊತೆಗೆ ಅನೇಕ ರೀತಿಯ ಕೃತಿಗಳನ್ನು ರಚನೆ ಮಾಡುವುದರ ಮೂಲಕ ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸುವ ಕೆಲಸವನ್ನು ಕೂಡ ಇವರು ಮಾಡಿದ್ದಾರೆ. ಇವರು ಬರೆದ ಅನೇಕ ಕೃತಿಗಳನ್ನು ನಾವು ನೋಡೋದಾದರೆ ಅವುಗಳಲ್ಲಿ ಪ್ರಮುಖವಾದ ಕೃತಿಗಳನ್ನು ನಾನಿಲ್ಲಿ ಕೊಟ್ಟಿದ್ದೇನೆ ತಮ್ಮ ಅಭ್ಯಾಸಕ್ಕೆ. ಚಂದೋಮಿತ್ರ, ಕನ್ನಡ ಮೇಘದೂತ, ಕವಿಗಳ ಬೆನ್ನೇರಿ, ಒಳನೋಟಗಳು, ನಾನೇಕೆ ಕೊರೆಯುತ್ತೇನೆ, ಚಂದೋ ಜೊತೆಗೆ ವಚನಕಾರರು ಮತ್ತು ಶಬ್ದಕಲ್ಪ, ಕೈಲಾಸಂ ಬದುಕು ಬರಹ, ಮಹಾಭಾರತ ಪಾತ್ರ ಸಂಗತಿಗಳು ಎನ್ನುವ ಅನೇಕ ಕೃತಿಗಳನ್ನು ಇವರು ಬರೆದಿದ್ದಾರೆ. ಇಂತಹ ಕನ್ನಡ ಸಾಹಿತ್ಯ ಸೇವೆಗೈದ, ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದ ಅಕ್ಕೆ ಹೆಬ್ಬಾಳು ರಾಮಣ್ಣ ಮಿತ್ರರವರಿಗೆ ಈ ಕನ್ನಡ ನಾಡು ಅನೇಕ ರೀತಿಯ ಗೌರವ ಪುರಸ್ಕಾರಗಳನ್ನು ನೀಡಿ ಅವರನ್ನು ಸನ್ಮಾನಿಸಿದೆ. ಅವುಗಳಲ್ಲಿ ಪ್ರಮುಖವಾಗಿರ್ತಕ್ಕಂಥ ಪ್ರಶಸ್ತಿಗಳನ್ನು ನಾವು ನೋಡೋದಾದರೆ ನವರತ್ನ ರಾಮ್ ಪ್ರಶಸ್ತಿ, ವರ್ಧಮಾನ ಪ್ರಶಸ್ತಿ, ಕಾವ್ಯಾನಂದ ಪ್ರಶಸ್ತಿ, ಗೋರೂರು ಸಾಹಿತ್ಯ ಪ್ರಶಸ್ತಿ ಹಾಗೂ ಧರ್ಮಶ್ರೀ ನಗರಾಜ ಪ್ರಶಸ್ತಿಗಳು ಇವರಿಗೆ ಸಿಕ್ಕಿರುವಂಥದ್ದು. ಮಕ್ಕಳೇ, ಈ ಒಣ ಮರದ ಗಿಳಿ ಪಾಠದ ಆಕರ ಗ್ರಂಥ ಯಾವ ಕೃತಿಯಿಂದ ಈ ಪಾಠವನ್ನು ತೆಗೆದುಕೊಳ್ಳಲಾಗಿದೆ ಅನ್ನೋದಾದರೆ ಮಹಾಭಾರತದ ಪಾತ್ರ ಸಂಗತಿಗಳು ಎನ್ನುವ, ಅಂದರೆ ವ್ಯಾಸ ಮಹರ್ಷಿಯ ಮಹಾಭಾರತ ಪಾತ್ರ ಸಂಗತಿಗಳಿಂದ ಅದನ್ನು ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಆ ಒಂದು ಕೃತಿಯಿಂದ ಈ ಪಾಠವನ್ನು ತೆಗೆದುಕೊಳ್ಳಲಾಗಿದೆ. ಈಗ ಈ ಲೇಖಕರನ್ನು ನೋಡಿ ಒಂದ್ಸಾರಿ. ಇವರೇ ಅರಾಮಿತ್ರ ಲೇಖಕರು, ಇವರೇ ಅರಾಮಿತ್ರ ಲೇಖಕರು. ಜೊತೆಗೆ ಈ ಪಾಠದ ಪ್ರವೇಶಿಕೆ ಏನು ಅನ್ನೋದನ್ನು ನಾವು ನೋಡೋಣ.
ನೋಡಿ, ನೆಮ್ಮದಿಯ ನಾಳೆಗಾಗಿ ಇಂದು ನಾವು ಅನೇಕ ಒಳಿತಿನ ಫಲವನ್ನು ಕಲಿಯಬೇಕು. ಜೊತೆಗೆ ಕಲಿಕೆಯು ಏನಾಗಿರ್ಬೋದು ಅಂದರೆ ಅದು ಯಾವುದೇ ರೀತಿಯಿಂದಲಾದ್ರೂ ಆಗಿರ್ಬೋದು, ಓದಿನಿಂದಾದ್ರಾಗಿರ್ಬೋದು, ಕೇಳುವಿಕೆಯಿಂದಾದ್ರಾಗಿರ್ಬೋದು, ಸಮಾಜದಿಂದಾದ್ರಾಗಿರ್ಬೋದು, ಪ್ರಕೃತಿಯಿಂದಾದ್ರಾಗಿರ್ಬೋದು, ಪ್ರಾಣಿ ಪಕ್ಷಿಗಳಿಂದಾದರೂ ಅದು ನಮಗೆ ಸಿಗ್ತಾ ಇರುತ್ತೆ. ಅದನ್ನು ಕಲಿಬೇಕಾದ್ರೆ ನಮಗೆ ಒಳ್ಳೆಯ ಮನಸ್ಸು ಬೇಕು. ಸಕಾರಾತ್ಮಕವಾಗಿ ಅಂದರೆ ಒಳ್ಳೆಯ ಚಿಂತನೆ, ಸದ್ವಿಚಾರಗಳ ಚಿಂತನೆ ನಮಗೆ ಬೇಕು. ಅದನ್ನು ಬಿಟ್ಟು ನಾವು ಯಾವುದೇ ರೀತಿ ನೋಡಿದರೆ ನಮ್ಗೆ ಆ ವಿದ್ಯೆ ಬರೋದಿಲ್ಲ, ಆ ಏನು ಜ್ಞಾನ ಬರೋದಿಲ್ಲ. ಹಾಗಾಗಿ ಬಿಟ್ಟು ಹೇಳ್ತಾನೆ, ಹಾಗೆ ನಾವು ಎಲ್ಲ ಮೂಲಗಳಿಂದ ಕಲಿತದ್ದನ್ನು ಜೀವನದಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ನಾವು ಪಡೆದ ಶಿಕ್ಷಣಕ್ಕೆ ಒಂದು ಬೆಲೆ ಸಿಗುತ್ತೆ, ಒಂದು ಗೌರವ ಸಿಗುತ್ತೆ, ಅದಕ್ಕೆ ಅದರ ಸಾರ್ಥಕತೆಯಾಗುತ್ತದೆ. ಪ್ರಸ್ತುತ ಪಾಠದಲ್ಲಿ ಅಂತಹ ಒಂದು ಸಂದೇಶವನ್ನು ಇಲ್ಲಿ ಲೇಖಕರು ಕೊಟ್ಟಿದ್ದಾರೆ. ಗಿಳಿಯೊಂದರ ಕೃತಜ್ಞತಾ ಭಾವವು ಇಲ್ಲಿ ಅತ್ಯಂತ ಸುಂದರವಾಗಿ ಮೂಡಿ ಬಂದಿರುವಂಥದ್ದು. ಪ್ರಕೃತಿಯನ್ನು ಪ್ರೀತಿಸಬೇಕು, ಪ್ರೀತಿಸಬೇಕು ಅನ್ನೋದಾದರೆ ನಾವು ಏನು ಮಾಡಬೇಕು ಅನ್ನೋದ್ರೆ ಅದರ ಸಾಂಕೇತಿಕವಾಗಿ ಗಿಡ ಮರ ಸಸ್ಯಗಳನ್ನು ಬೆಳೆಸಬೇಕು. ಸದಾ ಸಸ್ಯ ಸಮೃದ್ಧವಾಗಿರುವಂತೆ ನಾವು ಪ್ರಕೃತಿಯನ್ನು ಕಾಪಾಡಿಕೊಳ್ಬೇಕು, ನೋಡಿಕೊಳ್ಬೇಕು. ಅಂದಾಗಲೇ ನಾವು ಪ್ರಕೃತಿನ ಪ್ರೀತಿಸ್ತಾ ಇದ್ದೇವೆ ಅನ್ನೋದು ಗೊತ್ತಾಗುತ್ತೆ. ಇಲ್ಲದೆ ಹೋದರೆ ನಾವು ಬಾಯಿ ಮಾತಿ ಡಾಂಬಿಕವಾಗಿ ನಾನು ಪ್ರಕೃತಿ ಪ್ರೇಮಿ, ನಾನು ಪರಿಸರ ಪ್ರೇಮಿ ಅಂದರೆ ಆಗೋದಿಲ್ಲ. ನಮ್ಮ ಸರ್ವಾಂಗೀಣ ಬೆಳವಣಿಗೆಗೆ ಕಾರಣಕರ್ತರಾದ ಎಲ್ಲರನ್ನೂ ಎಲ್ಲವನ್ನು ಕೃತಜ್ಞತೆಯಿಂದ ಗೌರವಿಸಬೇಕು ಎಂಬ ಸಂದೇಶವನ್ನು ಈ ಪ್ರಸ್ತುತ ಒಣಮರದ ಗಿಳಿ ಪಾಠದಲ್ಲಿ ನಾವು ನೋಡ್ತೇವೆ ಮಕ್ಕಳೇ. ಈಗ ನಾನು ಪಾಠವನ್ನು ಓದ್ತಾ ಹೋಗ್ತೇನೆ, ನೀವು ಪುಸ್ತಕವನ್ನು ತೆಗೆದುಬಿಟ್ಟು ನೋಡ್ತಾ ಹೋಗಿ. ನಾನು ಒಂದು ಸಾರಿ ಓದ್ತೇನೆ, ಅದೇ ರೀತಿ ಓದುವ ರೀತಿಯನ್ನು ನೀವು ಕೂಡ ಗಮನಿಸಿ. ಇಲ್ಲಿ ನೋಡಿ, ಒಣ ಮರದ ಗಿಳಿ ಪಾಠಕ್ಕೆ ತಕ್ಕಂಥ ಒಂದು ಚಿತ್ರ ಇಲ್ಲಿದೆ. ಇಲ್ಲಿ ಮರ ಒಣಗಿ ನಿಂತಿದೆ. ಆ ಒಣ ಮರದ ಒಂದು ಪೊಟರೆಯಲ್ಲಿ ಗಿಳಿ ವಾಸ ಮಾಡೋದನ್ನು ನಾವು ನೋಡ್ತೇವೆ. ಹೌದಾ? ಇದು ಒಣ ಮರದ ಗಿಳಿ, ಒಣ ಮರಗಿದ ಒಣ ಒಣಗಿದ ಮರ ಜೊತೆಗೆ ಅಲ್ಲಿ ಇರ್ತಕ್ಕಂಥ ವಾಸ ಮಾಡ್ತಕ್ಕಂಥ ಗಿಳಿ. ಈಗ ನಾನು ಪಾಠವನ್ನು ಓದ್ತಾ ಹೋಗ್ತೇನೆ, ಒಂದು ಸಾರಿ ನೋಡ್ತಾ ಹೋಗಿ. ಆ ನಂತರ ನೀವು ಅದೇ ರೀತಿಯಾಗಿ ಓದುವಂಥ ರೂಢಿಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಕಾಶಿಯಲ್ಲಿ ಒಬ್ಬ ಬೇಡನಿದ್ದ. ಅವನು ಎಂದಿನಂತೆ ಬೇಟೆಯಾಡಲು ಹೊರಟ. ಪ್ರಾಣಿಗಳನ್ನು ಕೊಲ್ಲಲು ಅವನು ವಿಷ ಸವರಿದ ಬಾಣಗಳನ್ನು ಸಿದ್ಧ ಮಾಡಿಕೊಂಡಿರುತ್ತಿದ್ದ. ಈ ಬಾಣ ತಗುಲಿದ ಕೂಡಲೇ ಪ್ರಾಣಿಗಳು ನಂಜಾಗಿ ಸಾಯುತ್ತಿದ್ದವು. ಬೇಟೆಗಾರನು ಕಣ್ಣಿಗೆ ಬಿದ್ದ ಒಂದು ಜಿಂಕೆಯನ್ನು ಬೆನ್ನಟ್ಟಿದ್ದ. ಅದು ಬಾಣಕ್ಕೆ ಗುರಿಯಾಗುವಷ್ಟು ದೂರಕ್ಕೆ ಬಂದಾಗ ವಿಷಯುಕ್ತ ಬಾಣವನ್ನು ಎಳೆದು ಬಿಟ್ಟ. ಆದರೆ ಜಿಂಕೆ ಹಾರಿ ತಪ್ಪಿಸಿಕೊಂಡಿತು. ಆ ಬಾಣವು ಒಂದು ಮರಕ್ಕೆ ತಾಕಿತು. ವಿಷದ ಪ್ರಭಾವದಿಂದ ಆ ಮರ ಒಣಗಿ ನಿಂತಿತು. ಅದರ ಪುಷ್ಪ ಸಮೃದ್ಧಿ, ಫಲ ಸಮೃದ್ಧಿ, ಹಸಿರಿನ ಸಿರಿ ಎಲ್ಲವೂ ಮಾಯವಾದವು. ಅಲ್ಲಿ ಬಹುಕಾಲದಿಂದ ಒಂದು ಗಿಳಿ ವಾಸ ಮಾಡುತ್ತಿತ್ತು. ಮರ ಒಣಗಿ ನಿಂತರೂ ಗಿಳಿ ಆ ಮರದ ಪೊಟರೆಯನ್ನು ಬಿಟ್ಟು ಹೋಗಲಿಲ್ಲ. ಅಲ್ಲಿ ಸಂಚರಿಸುತ್ತಿದ್ದ ಇಂದ್ರ ಇದನ್ನು ನೋಡಿದ. ಅವನಿಗೆ ಆಶ್ಚರ್ಯವಾಯಿತು. ಗಿಳಿಯನ್ನು ಕರೆದು, ಇಂತಹ ಒಣಮರದಲ್ಲಿ ಏಕೆ ವಾಸ ಮಾಡುತ್ತಿದ್ದೀಯಾ ಎಂದು ಕೇಳಿದ. ಆ ಮಾತಿಗೆ ಗಿಳಿ ಹೀಗೆ ಹೇಳಿತು, ಹಲವಾರು ವರ್ಷದಿಂದ ಈ ಮರ ನನಗೆ ಆಶ್ರಯ ಕೊಟ್ಟಿದೆ, ಹಣ್ಣು ಕೊಟ್ಟಿದೆ, ತನ್ನ ಹಸಿರು ಬಣ್ಣದಿಂದ ನನ್ನ ಮನಸ್ಸಿಗೆ ಮುದ ನೀಡಿದೆ, ನೆರಳು ನೀಡಿದೆ. ಆದರೆ ಈಗ ದುರಾದೃಷ್ಟದಿಂದ ಅದನ್ನು ರೋಗ ಬಡತನಗಳು ಕಿತ್ತು ತಿನ್ನುತ್ತಿವೆ. ಹಾಗೆಂದು ಈ ಪರಿಸ್ಥಿತಿಯಲ್ಲಿ ನಾನು ಅದನ್ನು ಬಿಟ್ಟು ಬೇರೆ ಕಡೆ ಹೋಗಿ ಅದನ್ನು ಕೈ ಬಿಟ್ಟು ಬೇರೆ ಕಡೆ ಹೋಗಿ ಆ ಮರಕ್ಕೆ ಕೃತಜ್ಞನಾಗಲೇ? ನಾನು ಎಲ್ಲೋ ಹೋಗಿ ಆಹಾರವನ್ನು ಸಂಪಾದಿಸಿಕೊಂಡು ಬರುತ್ತೇನೆ, ಆದರೆ ವಾಸ ಮಾತ್ರ ಇಲ್ಲೇ. ಸುಖ ಸಂಪತ್ತಿನ ಕಾಲದಲ್ಲಿ ಜೊತೆಗಿದ್ದವರು ದುರ್ಬರ ಗಳಿಗೆಯಲ್ಲಿ ಕೂಡ ಅವರ ಜೊತೆಗೆ ಇದ್ದು ಉಪಕಾರ ಸ್ಮರಣೆ ಮಾಡಬೇಕು. ಅದಕ್ಕೂ ಒಳ್ಳೆಯ ದಿನ ಬರಲಿ ಎಂದು ಹಾರೈಸಬೇಕು. ಇಂದ್ರನಿಗೆ ತುಂಬ ಸಂತೋಷವಾಯಿತು. ಗಿಳಿಯ ನಡತೆ ಕೂಡ ಸಾಮಾನ್ಯವಾದ ಲೋಕವರ್ತನೆಗೆ ವಿರುದ್ಧವಾಗಿದೆ ಎಂದುಕೊಂಡ. ಆ ಗಿಳಿಯ ತತ್ವನಿಷ್ಠೆಯನ್ನು ಮೆಚ್ಚಿಕೊಂಡ. ಮನುಷ್ಯನ ಆದರ್ಶ ಬದುಕಿಗೆ ಈ ಸೂತ್ರ ಮಾದರಿಯಾಗಬಲ್ಲದು ಎಂದುಕೊಂಡ. ಹೀಗೆ ಪರಹಿತಕಾಂಕ್ಷಿಯಾಗಿರುವ ಗಿಳಿರಾಯನಿಗೆ ಏನಾದರೂ ವರವನ್ನು ಕೊಡಬೇಕು ಎಂದು ತೀರ್ಮಾನಿಸಿದ. ಅದರ ಶ್ರದ್ಧೆಯನ್ನು ಮೆಚ್ಚಿ ಏನಾದರೂ ವರವನ್ನು ಕೇಳು, ಕೊಡುತ್ತೇನೆ ಎಂದ. ಅದು ಎಂಥ ಜನ್ಮ ಬಯಸಿದ್ದರೂ, ಎಂಥ ಈ ಭೋಗವನ್ನು ಬಯಸಿದ್ದರೂ ಕೊಡಲು ಅವನು ಸಿದ್ಧನಾಗಿದ್ದ. ಆದರೆ ಆ ಗಿಳಿ ಕೇಳಿದ್ದು ಏನು ಗೊತ್ತೇ? ದೇವರಾಜ, ವರವನ್ನು ಕೊಡುವ ಇಚ್ಛೆ ಇದ್ದರೆ ಈ ಮರಕ್ಕೆ ಮೊದಲಿನಂತೆ ಹಸಿರಿನಿಂದ ನಳನಳಿಸುವ, ಫಲ ಪುಷ್ಪ ಭಾರದಿಂದ ಬೀಗುವ, ನೆರಳು ಕೊಡುವ ವರವನ್ನು ದಯಪಾಲಿಸು. ಅದರ ಈಗಿನ ಅವಸ್ಥೆಯನ್ನು ನಾನು ನೋಡಲಾರೆ ಅಂತ ಹೇಳ್ಬಿಟ್ಟು ಗಿಳಿ ಕೇಳುತ್ತೆ. ನೋಡಿ ಮಕ್ಕಳೇ, ಇಲ್ಲಿ ಎಷ್ಟೊಂದು ಸುಂದರವಾಗಿರ್ತಕ್ಕಂತಹ ಗಿಳಿ ತನ್ನ ಪ್ರಾಮಾಣಿಕತೆಯನ್ನು ಮೆರೆಯುತ್ತೆ. ನೋಡಿದ್ರಲ್ಲ? ನೋಡಿ, ಈಗ ಕಾಶಿಯಲ್ಲಿ ಒಬ್ಬ ಬೇಡನಿರ್ತಾನೆ. ಅವನು ಏನು ಮಾಡ್ತಾನೆ? ಬೇಡನ ವೃತ್ತಿನೇ, ಅವನ ಕೆಲಸನೇ ಬೇಟೆಯಾಡೋದು. ಅವನು ಯಾವ ರೀತಿ ಬೇಟೆಯಾಡ್ತಾ ಇದ್ದ? ಈಗಿನ ಹಾಗೆ ಬಂದೂಕು ಪಿಸ್ತೂಲು ಅವುಗಳನ್ನು ತೆಗೆದುಕೊಂಡ್ಬಿಟ್ಟು ಬೇಟೆ ಆಡ್ತಾ ಇರಲಿಲ್ಲ. ಕೇವಲ ಬಿಲ್ಲು ಬಾಣವನ್ನು ತೆಗೆದುಕೊಂಡ್ಬಿಟ್ಟು ಏನು ಮಾಡ್ತಾ ಇದ್ದ? ಬೇಟೆನಾಡ್ತಾ ಇದ್ದ. ಬಿಲ್ಲು ಬಾಣಗಳಿಂದ ಪ್ರಾಣಿಗಳು ಬೇಗನೆ ಸಾಯ್ತಾ ಇರಲಿಲ್ಲ. ಬಾಣ ಬಿದ್ದರೂ ಕೂಡ ಓಡೋಗ್ತಾ ಇದ್ವು. ಆದರೆ ಅವನೊಂದು ಉಪಾಯ ಮಾಡಿದ್ದ. ಏನು ಉಪಾಯ ಮಾಡಿದ್ದ ಅಂದರೆ, ಬಾಣಗಳಿಗೆ ವಿಷವನ್ನು ಸವರ್ತಾ ಇದ್ದ. ಅದು ವಿಷ ಮನುಷ್ಯನಿಗೆ ಏನಾಗ್ತಿಲ್ಲ, ಪ್ರಾಣಿಗಳಿಗೆ ಏನಾಗ್ತಾಯಿತ್ತು, ಅವು ವಿಷ ಬೇರೆ ಸಾಯುವ ರೀತಿಯಲ್ಲಿ ಬಾಣಕ್ಕೆ ವಿಷವನ್ನು ಸವರಿ ಸಿದ್ಧ ಮಾಡಿಕೊಂಡಿರ್ತಿದ್ದ. ಹೀಗೆ ಸಿದ್ಧ ಮಾಡಿಕೊಂಡಿರ್ತಕ್ಕಂತಹ ಬಾಣಗಳನ್ನು ತೆಗೆದುಕೊಂಡು ಒಂದು ದಿನ ಏನು ಮಾಡ್ದ ಬೇಟೆಗಾರ ಅಂದರೆ, ಪ್ರಾಣಿಗಳನ್ನು ಬೇಟೆಯಾಡೋದಕ್ಕಾಗಿ ಹೋದ. ಒಂದು ಕಣ್ಣಿಗೆ ಅಂದರೆ ತನಗೆ ಕಾಣಿಸ್ತಕ್ಕಂಥ ಒಂದು ಜಿಂಕೆಯನ್ನು ಬೆನ್ನಟ್ಟಿಕೊಂಡು ಹೋದ, ಅದನ್ನು ಬೆನ್ನತ್ತಿಕೊಂಡು ಹೋದ. ಅದು ಬಾಣಕ್ಕೆ ಗುರಿಯಾಗುವಷ್ಟು ದೂರ. ಇಲ್ಲಿ ಸ್ವಲ್ಪ ಗಮನಿಸಿ, ಬಾಣಕ್ಕೆ ಗುರಿಯಾಗುವಷ್ಟು ದೂರ ಅಂದರೆ ಬಿಟ್ಟ ಬಾಣ ತಾಗುವಷ್ಟು ದೂರ. ಬಿಟ್ಟ ಬಾಣ ತಾಗುವಷ್ಟು ದೂರಕ್ಕೆ ಹತ್ತಿರಕ್ಕೆ ಬಂದಾಗ ಆ ವಿಷಯುಕ್ತ ಬಾಣವನ್ನು ಎಳೆದು ಬಿಡ್ತಾನೆ. ಆದರೆ ಜಿಂಕೆ ಏನು ಮಾಡುತ್ತೆ ಅಂದರೆ, ಜಿಗಿದ್ಬಿಟ್ಟು ಚಂಗನೆ ಹಾರಿಬಿಟ್ಟು ತಪ್ಪಿಸಿಕೊಳ್ಳುತ್ತೆ. ತಪ್ಪಿಸಿಕೊಂಡಾಗ ಆ ಬಾಣ, ಬಿಟ್ಟ ಬಾಣ ತಿರುಗೇನು ಬರುತ್ತಾನೋ ಬರಲ್ವಲ್ಲ, ಮುಂದೆ ಇರ್ತಕ್ಕಂಥ ಗಿಡಕ್ಕೆ ಹೋಗಿ ತಾಗುತ್ತೆ. ಆಗ ಆ ಒಂದು ವೇಳೆಯಲ್ಲಿ ಆ ವಿಷದ ಪ್ರಭಾವದಿಂದ, ಏನು ಬಾಣಕ್ಕೆ ವಿಷವನ್ನು ಸವರಿದ್ನಲ್ವ, ಆ ವಿಷದ ಪ್ರಭಾವದಿಂದಾಗಿ ಆ ಮರ ತನ್ನ ಸಮೃದ್ಧಿ ಎಲ್ಲವನ್ನು ಕಳೆದುಕೊಂಡು ಬಿಡುತ್ತೆ, ತನ್ನ ಶ್ರೀಮಂತಿಕೆ ಎಲ್ಲವನ್ನು ಕಳೆದುಕೊಂಡು ಬಿಡುತ್ತೆ. ಅದರ ಫಲ ಪುಷ್ಪಗಳು ಇರ್ಬೋದು, ಹಸಿರಿನ ಸಿರಿ ಎಲ್ಲವೂ ಮಾಯವಾಗ್ಬಿಡುತ್ತೆ. ಅಲ್ಲಿ ಬಹಳ ಕಾಲದಿಂದ ವಾಸ ಮಾಡ್ತಕ್ಕಂಥ ಒಂದು ಗಿಳಿ ಇತ್ತು. ಅದು ಒಣಗಿ ನಿಂತರೂ ಕೂಡ ಗಿಳಿ ಅಲ್ಲಿಂದ ಹೋಗಲೇ ಇಲ್ಲ, ಆ ಮರವನ್ನು ಬಿಟ್ಟು ಹೋಗಲಿಲ್ಲ. ಆ ಮರದ ಪೊಟರೆಯಲ್ಲೇ ಮನೆ ಮಾಡಿಕೊಂಡು ವಾಸ ಮಾಡ್ತಾ ಇತ್ತು. ಆ ಒಂದು ವೇಳೆಯಲ್ಲಿ ಲೋಕ ಸಂಚಾರ ಮಾಡ್ತಾ ಇರ್ತಕ್ಕಂಥ ಇಂದ್ರ ಆ ಗಿಳಿಯನ್ನು ನೋಡಿಬಿಟ್ಟು ಅವನಿಗೆ ಆಶ್ಚರ್ಯವಾಗುತ್ತೆ. ಗಿಳಿಯನ್ನು ಹತ್ತಿರ ಕರೆದ್ಬಿಟ್ಟು ಕೇಳ್ತಾನೆ, ಯಾಕೆ ಇಂಥ ಒಣಮರದಲ್ಲಿ ವಾಸ ಮಾಡ್ತಾ ಇದೀಯಾ ನೀನು ಅಂತ ಹೇಳ್ಬಿಟ್ಟು. ಆಗ ಇಂದ್ರನ ಮಾತಿಗೆ ಗಿಳಿ ಕೊಡ್ತಕ್ಕಂಥ ಏನು ಇದೆ ಅದಲ್ವಾ, ಉತ್ತರ ಇದೆ ಅಲ್ವಾ, ಅದು ಮನುಷ್ಯನ ಜೀವನಕ್ಕೆ ಆ ಮಾದರಿ ಆಗ್ತಕ್ಕಂಥ ಒಂದು ತತ್ವ.
ಮನುಷ್ಯನ ಬದುಕಿಗೆ ಮಾದರಿ ಆಗ್ತಕ್ಕಂಥ ಒಂದು ತತ್ವ, ಅದನ್ನು ಅಳವಡಿಸಿಕೊಂಡು ಜೀವನವನ್ನು ಸಾರ್ಥಕ ಮಾಡಿಕೊಳ್ಬೇಕೆಂಬ ಉದ್ದೇಶದಿಂದಲೇ ಈ ಪಠ್ಯವನ್ನು ನಮಗೆ ಅಳವಡಿಸಿರುವುದು. ಅನೇಕ ವರ್ಷದಿಂದ ಈ ಮರ ನನಗೆ ಆಶ್ರಯ ಕೊಟ್ಟಿದೆ, ಹಣ್ಣು ಕೊಟ್ಟಿದೆ, ತನ್ನ ಹಸಿರು ಬಣ್ಣದಿಂದ ನನ್ನ ಮನಸ್ಸಿಗೆ ಮುದ ನೀಡಿದೆ, ನೆರಳು ನೀಡಿದೆ. ನೋಡಿ ಹೇಳುತ್ತೆ, ಅನೇಕ ವರ್ಷಗಳಿಂದ ಇಲ್ಲಿ ವಾಸ ಮಾಡ್ತಾ ಇದ್ದೇನೆ, ಈ ಮರ ಏನು ಮಾಡಿದೆ, ನನಗೆ ಆಶ್ರಯ ಕೊಟ್ಟಿದೆ, ಹಣ್ಣು ಕೊಟ್ಟಿದೆ, ನನ್ನ ಮನಸ್ಸಿಗೆ ಮುದ ನೀಡಿದೆ, ತನ್ನ ಹಸಿರು ಬಣ್ಣದಿಂದ ನನ್ನ ಮನಸ್ಸಿಗೆ ಮುದ ನೀಡಿದೆ, ಸಂತೋಷ, ಮುದ ಅಂದರೆ ಸಂತೋಷ, ಸಂತೋಷವನ್ನು ಕೊಟ್ಟಿದೆ, ನೆರಳು ನೀಡಿದೆ ನನಗೆ. ಆದರೆ ಈಗ ಅದಕ್ಕೆ ಯಾವುದೋ ಕೆಟ್ಟ ಕಾಲ ಬಂದಿದೆ, ಅದನ್ನು ರೋಗ ಬಡತನಗಳು ಕಿತ್ತಂತ ಇವೆ. ಹಾಗಂತ ಹೇಳ್ಬಿಟ್ಟು ನಾನು ಈ ಸ್ಥಿತಿಯಲ್ಲಿ ಅದನ್ನು ಬಿಟ್ಟು ಬೇರೆ ಕಡೆ ಹೋಗಿ ಅದಕ್ಕೆ ಅಪಕಾರವನ್ನು ಮಾಡಲೆ, ಕೆಟ್ಟದ್ದನ್ನು ಮಾಡಲೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಹೇಳ್ತೆ ಗಿಳಿ. ನೋಡಿ ಇಲ್ಲಿ ಬೇಟೆಗಾರನ ಒಂದು ಚಿತ್ರವನ್ನು ನೋಡಿ, ಅದು ಏನು ಬೇಟೆಗಾರನ ಒಂದು ಚಿತ್ರವನ್ನು ನೋಡಿ ಯಾವ ರೀತಿಯಾಗಿ ಅವನು ಏನು ಮಾಡ್ತಾ ಇದ್ದಾನೆ ಅಂತಂದರೆ ಬೇಟೆಗಾಗಿ ಕಾಯ್ಕೊಂಡು ಕುಳಿತಿದ್ದಾನೆ ಅನ್ನೋದನ್ನು. ಇಲ್ಲಿ ಬೇಟೆಗಾರನಿದ್ದಾನೆ, ಅವನು ಜಿಂಕೆಗಾಗಿ ಕಾಯ್ಕೊಂಡು ಕುಂತಿದ್ದಾನೆ, ಬಿಲ್ಲು ಬಾಣವನ್ನು ಹಿಡಿದಾನೆ, ಬಿಲ್ಲು ಬಾಣಗಳನ್ನು ಸಿದ್ಧ ಮಾಡಿಕೊಂಡಿದ್ದಾನೆ. ಹಾಗೆ ಜಿಂಕೆಗಾಗಿ ಕಾಯ್ಕೊಂಡು ಕುಳಿತಿರೋದನ್ನು ನಾವು ನೋಡ್ತೇವೆ. ಇಲ್ಲಿ ಬಿಲ್ಲುಗಾರ ಬಿಲ್ಲಿನಿಂದ ಅದಕ್ಕೆ ಜಿಂಕೆಗೆ ಬಾಣವನ್ನು ಹೊಡಿತಕ್ಕಂಥ ಸನ್ನಿವೇಶವನ್ನು ನೋಡ್ತೇವೆ. ಇವಾಗ ಏನು ಮಾಡುತ್ತೆ ಅಂದರೆ ಜಿಂಕೆ ಹಾರಿ ತಪ್ಪಿಸ್ಕೊಂಡು ಬಿಡುತ್ತೆ. ಆಗ ಅದು ಬಾಣ ಏನು ಮಾಡುತ್ತೆ, ಮುಂದಿರ್ತಕ್ಕಂಥ ಗಿಡಕ್ಕೆ ಹೋಗಿ ತಾಗುತ್ತೆ. ಅಲ್ಲಿ ಆ ಮರ ವಿಷದ ಪ್ರಭಾವದಿಂದ ಒಣಗಿ ಹೋಗುತ್ತೆ. ಹೀಗೆ ಆ ಗಿಳಿ ಹೇಳ್ತಕ್ಕಂಥ ಮಾತನ್ನು ಕೇಳಿಬಿಟ್ಟು ನೋಡಿ ಹೇಳ್ತೆ, ಇನ್ನು ಏನು ಹೇಳ್ತೆ ಅಂತಂದರೆ, ಅದಕ್ಕೆ ನಾನು ಅಪಕಾರವನ್ನು ಮಾಡೋದಿಲ್ಲ, ನಾನು ಎಲ್ಲೋ ಬೇರೆ ಕಡೆ ಹೋಗಿಬಿಟ್ಟು ಆಹಾರವನ್ನು ಸಂಪಾದಿಸ್ಕೊಂಡು, ನಾನು ಆಹಾರವನ್ನು ಸಂಪಾದಿಸ್ಕೊಂಡು ಸಂಗ್ರಹಿಸ್ಕೊಂಡು ಬರ್ತೇನೆ, ಆದರೆ ವಾಸ ಮಾತ್ರ ಇಲ್ಲೇ ನಾನು ವಾಸ ಮಾಡ್ತೇನೆ. ಸುಖ ಸಂಪತ್ತಿನ ಕಾಲದಲ್ಲಿ ಜೊತೆಗಿದ್ದವರು, ನೋಡಿ ಈ ಮಾತು ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಸುಖ ಸಂಪತ್ತಿನ ಕಾಲದಲ್ಲಿ ಜೊತೆಗಿದ್ದವರು ದುರ್ಬರ ಗಳಿಗೆಯಲ್ಲಿ ಕೂಡ ಅವರ ಜೊತೆಗೆ ಇದ್ದು ಉಪಕಾರ ಸ್ಮರಣೆ ಮಾಡಬೇಕು, ಅದಕ್ಕೂ ಒಳ್ಳೆಯ ದಿನ ಬರಲಿ ಎಂದು ಹಾರೈಸಬೇಕು. ನೋಡಿ ಇವತ್ತು ನಾವೇನು ಮಾಡ್ತೇವೆ ಅಂದರೆ, ನನ್ನ ಹತ್ರ ಇದೆ ಶ್ರೀಮಂತನಾಗಿದ್ದರೆ ಅಥವಾ ನನ್ನ ಹತ್ರ ಏನೋ ಹಣ ಸಂಪತ್ತು ಗಳಿಕೆ ಇದ್ದರೆ ಜನ ನನ್ನ ಹತ್ರ ಇರ್ತಾರೆ, ಇಲ್ಲ ಅನ್ನೋದಾದ್ರೆ ನಾವು ನನ್ನ ಏನು ಅವನ ಹತ್ರ ಏನಿಲ್ಲ ಅಂತ ಹೇಳ್ಬಿಟ್ಟು ಬಿಟ್ಟು ಹೋಗ್ತಾರೆ. ನಮ್ಮಲ್ಲಿ ಇದ್ದಾಗ ನಮ್ಮ ಜೊತೆಗೆ ಇರ್ತಾರೆ, ಇಲ್ಲ ಅನ್ನೋದ್ರೆ ಬಿಟ್ಟು ಹೋಗ್ತಾರೆ. ಅದಕ್ಕಾಗಿ ಬಿಟ್ಟು ಜನಪದ ಗೀತೆಯನ್ನು ನೋಡ್ತೇವಲ್ವಾ, ಹಾಂ ಹಾಂ ಉಂಡಾಗ ಉಡುವಾಗ ಜನವೆಲ್ಲ ನೆಂಟರು, ಅಡವಿಯ ಸೊಪ್ಪು ತಲೆಯಲ್ಲಿ ತಪ್ಪಾಗ ಒಡ ಹುಟ್ಟಿದಣ್ಣ ಮುಖ ನೋಡ ಅಂತ ಹೇಳ್ತಾರೆ. ಹಾಗೆ ನಮ್ಮ ಗುಣ, ಮನುಷ್ಯನ ಗುಣ ಹಾಗೆ ಬೆನ್ನಿಗೆ ಚೂರು ಹಾಕೋದು, ಮೋಸ ಮಾಡ್ತಕ್ಕಂಥದ್ದು. ಆದರೆ ಇಲ್ಲಿ ಗಿಳಿಯ ಈ ತತ್ವನಿಷ್ಠೆ ಏನಿದೆಯಲ್ಲ, ಮನುಷ್ಯನ ಬದುಕಿಗೆ ಏನು ಅಂದರೆ ಆದರ್ಶಪ್ರಾಯವಾಗಿರ್ತಕ್ಕಂಥದ್ದು ಮಕ್ಕಳೇ. ಹಾಗಾಗಿ ಬಿಟ್ಟು ನಾವೇನು ಮಾಡಬೇಕು ಅಂದರೆ, ಒಳ್ಳೆಯ ಕಾಲದಲ್ಲಿ ಜೊತೆಗಿದ್ದವರ ಜೊತೆಗೆ ಅವ್ರಿಗೆ ಕೆಟ್ಟ ಕಾಲ ಬಂದಿದೆ ಅನ್ನೋದಾದರೆ ಅವರ ಜೊತೆಗಿದ್ದು ಅವರಿಗೂ ಒಳ್ಳೆಯದನ್ನು ಬರಲಿ ಅಂತಕ್ಕಂಥ ಒಂದು ಹಾರೈಕೆ ಜೊತೆಗೆ ಅವರಿಗೆ ಸಹಾಯ ಸಹಕಾರವನ್ನು ಮಾಡಬೇಕು ಅಂತಕ್ಕಂಥದ್ದು. ಈ ಗಿಳಿ ಈ ಮಾತನ್ನು ಕೇಳಿ ಇಂದ್ರನಿಗೆ ತುಂಬ ಸಂತೋಷವಾಗುತ್ತೆ. ಗಿಳಿಯ ನಡತೆ ಕೂಡ ಸಾಮಾನ್ಯವಾದ ಲೋಕವರ್ತನೆಗೆ ವಿರುದ್ಧವಾಗಿದೆ ಎಂದುಕೊಂಡ. ಇವತ್ತು ಸಾಮಾನ್ಯವಾದ ಲೋಕವರ್ತನೆ ಏನು? ಉಪಕಾರ ಮಾಡಿದಂಥವರಿಗೆ ನಾವು ಕೆಟ್ಟದ್ದನ್ನು ಬಯಸ್ತೇವೆ, ಅವರಿಗೆ ಮೋಸ ಮಾಡ್ತೇವೆ, ವಂಚನೆ ಮಾಡ್ತೇವೆ, ಇದು ಸಾಮಾನ್ಯವಾದ ಲೋಕವರ್ತನೆ. ಆದರೆ ಗಿಳಿಯ ಈ ನಡತೆ ಈ ಲೋಕವರ್ತನೆಗೆ ವಿರುದ್ಧವಾಗಿದೆ ಅಂತಕ್ಕಂಥ ಮಾತನ್ನು ಹೇಳ್ತಾನೆ. ಈ ತತ್ವನಿಷ್ಠೆಯನ್ನು ಮೆಚ್ಚಿಕೊಳ್ತಾನೆ. ಅಂದರೆ ಅದರ ನೀತಿ, ತತ್ವನಿಷ್ಠೆ ಅದರ ನೀತಿ, ಅದರ ನಿಯಮ, ಅದರ ನಡತೆಯನ್ನು ಮೆಚ್ಚಿಕೊಳ್ತಾನೆ.
ಮನುಷ್ಯನ ಆದರ್ಶ ಬದುಕಿಗೆ ಈ ಸೂತ್ರ ಮಾದರಿಯಾಗಬಲ್ಲದು ಎಂದುಕೊಂಡ. ಅಂದರೆ ಮನುಷ್ಯನ ಆದರ್ಶ ಬದುಕಿಗೆ ಈ ಸೂತ್ರ ಯಾವುದು? ಉಪಕಾರ ಮಾಡಿದವರಿಗೆ ಸದಾ ಅವರನ್ನು ನೆನೆಸುತ್ತಾ, ಅವರನ್ನು ಸ್ಮರಿಸುತ್ತಾ, ಅವ್ರ ಕೆಟ್ಟ ಕಾಲ ಬಂದಾಗಲೂ ಕೂಡ ಅವರ ಜೊತೆಗಿರ್ತಕ್ಕಂಥ ಏನು ಸೂತ್ರ ಇದೆಯಲ್ಲ, ಇದು ಏನೋ ಮನುಷ್ಯನ ಆದರ್ಶ ಬದುಕಿಗೆ ಮಾದರಿಯಾಗಬಲ್ಲದು ಅಂದ್ಕೊಳ್ತಾನೆ. ಹೀಗೆ ಪರಹಿತಕಾಂಕ್ಷಿಯಾಗಿರ್ತಕ್ಕಂಥ ಗಿಳಿರಾಯನಿಗೆ ಏನು ಪರಹಿತಕಾಂಕ್ಷಿ ಯಾವುದು? ಗಿಳಿರಾಯ ಅಂದರೆ ಮತ್ತೊಬ್ಬರ ಹಿತವನ್ನು ಬಯಸತಕ್ಕಂಥದ್ದು. ಹಿತ, ಪರ ಹಿತ ಅಂದರೆ ಮತ್ತೊಬ್ಬರ ಒಳಿತನ್ನು ಆಕಾಂಕ್ಷಿ ಅಂದರೆ ಬಯಸುವಂಥವನು. ಈ ಗಿಳಿರಾಯನಿಗೆ ಏನಾದರೂ ವರವನ್ನು ಅಂದರೆ ಏನಾದರೂ ಒಳ್ಳೆಯದನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಇಂದ್ರನಿಗೆ ತೀರ್ಮಾನ ಮಾಡ್ತಾನೆ. ತೀರ್ಮಾನ ಮಾಡಿದ ಮೇಲೆ ಅದರ ಶ್ರದ್ಧೆಯನ್ನು ಮೆಚ್ಚಿಕೊಳ್ತಾನೆ, ಅದರ ಪ್ರಾಮಾಣಿಕತೆಯನ್ನು ಮೆಚ್ಚಿಕೊಳ್ತಾನೆ. ಆಗ ಇಂದ್ರ ಕೇಳ್ತಾನೆ, ಏನಾದರೂ ವರವನ್ನು ಕೇಳಿ ಕೊಡುತ್ತೇನೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆ ಗಿಳಿ ಎಂಥ ಜೀವನವನ್ನಾದರೂ ಕೇಳಿದ್ದರೂ ಅವನು ಕೊಡಲು ಸಿದ್ಧನಿದ್ದ. ಎಂಥ ಜೀವನವನ್ನಾದರೂ ಕೊಡಲು ಸಿದ್ಧನಿದ್ದ, ಎಂಥ ಸುಖ ಭೋಗವನ್ನು ಸಂಪತ್ತನ್ನು ಕೇಳಿದರೂ ಕೊಡಲು ಸಿದ್ಧನಿದ್ದ. ಆದರೆ ಗಿಳಿ ಕೇಳಿದ್ದೇನು ನೋಡಿ, ಎಂಥ ಅದ್ಭುತವಾಗಿರ್ತಕ್ಕಂಥ ಮಾತು ಗಿಳಿಯದು. ಅದರ ಮನಸ್ಸು, ದೇವರಾಜ ವರವನ್ನು ಕೊಡುವ ಇಚ್ಛೆ ಇದ್ದರೆ, ನಿನಗೆ ವರವನ್ನು ಕೊಡುವ ಇಚ್ಛೆ ಅಂದರೆ ಆಸೆ, ಆಸೆ ಇದ್ದರೆ ಈ ಮರಕ್ಕೆ ಮೊದಲಿನಂತೆ ಹಸಿರಿನಿಂದ ನಳನಳಿಸುವ ಫಲ ಪುಷ್ಪ ಭಾರದಿಂದ ಬೀಗುವ ನೆರಳು ಕೊಡುವ ವರವನ್ನು ದಯಪಾಲಿಸು. ನೋಡಿ ಹೇಳ್ತಾನೆ, ಹೇಳ್ತೆ ಗಿಳಿ ಹೇಳ್ತೆ, ನಿನಗೆ ವರವನ್ನು ಕೊಡ್ತಕ್ಕಂಥ ಆಸೆ ಏನಾದರೂ ಇತ್ತು ಅನ್ನೋದಾದರೆ ಅದನ್ನು ಏನು ಮಾಡೋದಂದರೆ ಈ ಮರ ಏನಿದೆಯಲ್ಲ ಇದಕ್ಕೆ ಮೊದಲಿನಂತೆ, ಈ ಮರ ಮೊದಲಿನಂತೆ ಹಸಿರಿನಿಂದ ನಳನಳಿಸುವ ಅಂದರೆ ಹಸಿರಿನಿಂದ ಕಂಗೊಳಿಸುವ, ಸುಂದರವಾಗಿ ಕಾಣುವ ರೀತಿಯಲ್ಲಿ ಫಲ ಪುಷ್ಪ ಅಂದರೆ ಫಲ ಅಂದರೆ ಹಣ್ಣು ಕಾಯಿ, ಹಣ್ಣುಗಳಿಂದ ಹೂಗಳಿಂದ, ಹೂ ಹಣ್ಣು ಕಾಯಿಗಳಿಂದ ತುಂಬಿಕೊಳ್ಳುವ, ಅದರ ಭಾರದಿಂದ ಬೀಗ್ತಕ್ಕಂಥದ್ದು ಬಾಗುವ ರೀತಿಯಲ್ಲಿ, ಅದು ಸೊಕ್ಕಿನಿಂದ ಕಾಣುವ ರೀತಿಯಲ್ಲಿ, ಸುಂದರವಾಗಿ ಕಾಣುವ ರೀತಿಯಲ್ಲಿ ಏನು ಮಾಡು, ನೆರಳನ್ನು ಕೊಡುವ ವರವನ್ನು ದಯಪಾಲಿಸು. ಅದರ ಈಗಿನ ಅವಸ್ಥೆಯನ್ನು ನಾನು ನೋಡಲಾರೆ ಅಂತ ಹೇಳ್ಬಿಟ್ಟು ಅಂತ ಒಂದು ವರವನ್ನು ಪರೋಪಕಾರಿಯಾಗಿರ್ತಕ್ಕಂಥ ಗಿಳಿ ಇಂದ್ರನಿಗೆ ವರವನ್ನು ಕೇಳುತ್ತೆ. ಆಗ ಇಂದ್ರ ಅದರ ಮೆಚ್ಚಿಕೊಂಡು ಬಿಟ್ಟು ಮತ್ತೆ ಅದರ ವರವನ್ನು ದಯಪಾಲಿಸ್ತಾನೆ. ಮಕ್ಕಳೇ ನೋಡಿ, ಇಲ್ಲಿ ಒಂದು ಇಂದ್ರ ಮತ್ತು ಗಿಳಿಯ ಒಂದು ಸನ್ನಿವೇಶವನ್ನು ನೋಡ್ತೇವೆ. ಇಲ್ಲಿ ಇಂದ್ರ ಲೋಕ ಸಂಚಾರ ಮಾಡ್ತಕ್ಕಂಥದ್ದು, ಇಲ್ಲಿ ಒಣ ಮರದಲ್ಲಿ ಗಿಳಿ ವಾಸ ಮಾಡ್ತಾ ಇದೆ. ಗಿಳಿಯನ್ನು ಕರೀತಾನೆ, ಕರೆದ್ಬಿಟ್ಟು ಕೇಳ್ತಕ್ಕಂಥದ್ದು ಇಲ್ಲಿ ಈ ಚಿತ್ರಗಳನ್ನು ನಾವು ನೋಡ್ತೇವೆ. ಹಾಗೆ ಕೊನೆಗೆ ಈ ಗಿಳಿಯ ಮಾತಿಗೆ ಇಂದ್ರ ವರವನ್ನು ದಯಪಾಲಿಸ್ತಾನೆ. ಮರ ಏನಾಗುತ್ತೆ, ಮೊದಲಿನ ಹಾಗೆ ಸಸ್ಯನು ಫಲ ನಾನು ಹೂವು ಕಾಯಿ ಹಣ್ಣುಗಳಿಂದ ಬಾಗಿರುವಂಥದ್ದು, ತುಂಬಿಕೊಂಡಿರುವಂಥದ್ದನ್ನು ನಾವು ನೋಡ್ತೇವೆ ಮಕ್ಕಳೇ. ಹೀಗೆ ನಾವು ಸದ್ಗುಣಗಳನ್ನು, ಸದ್ವಿಚಾರಗಳನ್ನು ನಾವು ತುಂಬಿಕೊಂಡು ಒಳ್ಳೆಯ ವ್ಯಕ್ತಿತ್ವವನ್ನು ರೂಢಿಸಿಕೊಂಡು ಸಮಾಜಕ್ಕೆ ಉಪಕಾರಿಯಾಗ್ತಕ್ಕಂಥ ವ್ಯಕ್ತಿಗಳು ನಾವು ಆಗಬೇಕು ಅನ್ನೋದೇ ಈ ಪಾಠದ ಮುಖ್ಯವಾಗಿರ್ತಕ್ಕಂಥ ಆಶಯ, ಒಂದು ಉದ್ದೇಶ. ಅದಕ್ಕಾಗಿ ಬಿಟ್ಟು ಇಂಥ ಒಂದು ಗುಣವನ್ನು ನಾವು ಕೂಡ ಅಳವಡಿಸ್ಕೊಳ್ಬೇಕಾಗುತ್ತೆ ಮಕ್ಕಳೇ. ಎಲ್ಲರಿಗೂ ಧನ್ಯವಾದಗಳು.